ಈ ಲೆವೆಲಲ್ಲಿ ಮಾತಾಡೋಕೆ ಬರುತ್ತೆ ಮಾತಾಡೋದೆ ಸರ್ ಇಲ್ಲಿ ಫಸ್ಟ್ ಟೈಮ್ ಉಪೇಂದ್ರ ಅವರ ಆ ನಿರ್ದೇಶನದ ಸಿನ್ಮಾಗಳು ಅಂತಾದರೆ ನಾವು ಲೈವ್ ಲೊಕೇಶನ್ ಜಾಸ್ತಿ ಹೋಗಿದ್ವಿ ಬಟ್ ಇದರಲ್ಲಿ ಫಸ್ಟ್ ಟೈಮ್ ಒಂದು ಸೆಟ್ ಹಾಕಿ ಆ ಸೆಟ್ ಒಳಗಡೆ ಮಾಡ್ತಾ ಇರುವಂಥ ಒಂದು ಸಿನಿಮಾ ಇದು ನಮಗೊಂದು ಕುತೂಹಲ ಇದೆ ಉಪೇಂದ್ರ ಅವರ ಅಡ್ಡಾಯಾಗಿ ಶಿವಕುಮಾರ್ ಹೋಗೋವರಾ ಇಲ್ಲ ಶಿವಕುಮಾರ್ ಅವ್ರ ಸೆಟ್ ಒಳಗಡೆ ಉಪೇಂದ್ರ ಅವ್ರು ಬಂದಾರ ಅಂತ ಇಲ್ಲ ಇದೆಲ್ಲದಕ್ಕೂ ನಾನು ಆನ್ಸರ್ ಮಾಡ್ತೀನಿ ತುಂಬಾ ಜನ ಕೇಳ್ತಾರೆ ಏನು ಬರೀ ಆಕ್ಟ್ ಮಾಡ್ತೀರಾ ಯಾಕೆ ಡೈರೆಕ್ಷನ್ ಜಾಸ್ತಿ ಮಾಡಲ್ಲ ಅಂತ ನಾನು ಬೇಕಾದ್ರೆ ಐದಾರು ಮದುವೆ ಆಗ್ಬಿಡ್ತೀನಿ ಡೈರೆಕ್ಷನ್ ಅಂದ್ರೆ ಮದುವೆಗಿಂತ ಡೇಂಜರಸ್ ಸಿಗುತ್ತೆ ಹೆಂಗ್ ಸಿಕ್ಕಾಕೊಂಡಿರ್ತೀರಂದ್ರೆ ಇಲ್ಲಿ ನೋಡಿ ನಾನ್ ಸೆಂಟ್ರಲ್ ಲಾಕ್ ಮಾಡಿ ಅಟ್ರಾಕ್ಷ ಬಿಟ್ಟೇ ಬಿಟ್ಟಿದ್ದಾರೆ ಅಂದ್ರೆ ಡೈರೆಕ್ಷನ್ ಅಂದ್ರೆ ಮನೆಗೆ ಬರ್ಬೇಡ ಹೋಗತ್ತ ಏನಂದ್ರೆ ಆಲ್ಮೋಸ್ಟ್ ಎರಡು ಎರಡೂವರೆ ವರ್ಷ ಆಯ್ತು ಈ ಪಯಣ ಬಟ್ ಫಸ್ಟ್ ಹ್ಯಾಟ್ಸ್ ಅಪ್ ಹೇಳಬೇಕು ಸಾಹೇಬ್ರಿಗೆ ನಾನು ಹೇಳಿದೆ ನೀವು ಮೈನ್ ಚಿಪ್ ಇದ್ದಂಗೆ ಸ್ವಾಮಿ ಅದು ಯಾವ್ದದು ಕಂಡೆನ್ಸರ್ ಚಿಪ್ ಏನದು ಮೈಕ್ರೋ ಚಿಪ್ ಇದು ಮೈಕ್ರೋ ಚಿಪ್ ಇದು ಇದು ಆಪ್ರೇಟ್ ಆದ್ರೆ ಇದೆಲ್ಲ ಆಪರೇಟ್ ಆಗುತ್ತೆ ಇದಕ್ಕೋಗಿ ತೆಚ್ಚಾಗೋದಕ್ಕೆ ನಮ್ಮ ಟೈಮು ಎಲ್ಲ ನೋಡಿ ಇದೆಲ್ಲ ಇದು ಕೋಟೆ ತರ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕಂದ್ರೆ ಅದೊಂದು ಭಯಂಕರ ಕೋಟೆ ಅದು ಮ್ಯೂಸಿಕ್ ವಿಷಯ ನೋಡ್ಬಿಟ್ಟು ಅವರ ಕಣಿಗೆ ಚೇಂಜ್ ಮಾಡಿಬಿಟ್ರು ಇಲ್ಲ ಸರ್ ನಾನು ಇದನ್ನ ನಾನು ಯುರೋಪಲ್ಲೇ ಹೋಗಿ ಮಾಡಬೇಕು ಇದೆಲ್ಲ ಮಾಡೋಕ್ಕಾಗಲ್ಲ ಆಗಲ್ಲ ಅಂತ ಅವರಿಂದ ನಾವು ಒಂದು ಯೂರೋಪಲ್ಲಿ ಹೋಗಿ ನಾವು ಒಂದೊಂದು ಎಕ್ಸ್ಪೀರಿಯನ್ಸ್ ಆಯ್ತು ಒಂದು ಬ್ಯೂಟಿಫುಲ್ ಇದು ಬಟ್ ಅಷ್ಟೊಂದು ಸಿನಿಮಾ ಮಾಡ್ತಾರೆ ಅಷ್ಟು ಫ್ರೀ ಆಗಿರ್ತಾರೆ ಅದು ಆಶ್ಚರ್ಯ ಅವರು ಈ ವಿಷಯದಲ್ಲಿ ನಮ್ಗೆ ಆಶ್ಚರ್ಯ ಆಗುತ್ತೆ ಒಂದ್ ಸಿನಿಮಾ ಮಾಡೋರು ಸಿಕ್ಕ ಬಿಡೋ ಅಂತ ನೀವ್ ಮಾಡಿ ಫುಲ್ ಫ್ರೀ ಅದೇ ಆಶ್ಚರ್ಯ ಎಲ್ಲರಿಗೂ ಅಷ್ಟೇ ಫ್ರೀ ಆಗಿ ಸಿಗ್ತೀರಾ ಅಷ್ಟೇ ಡಿಸ್ಕಸ್ ಮಾಡ್ತೀರಾ ದಟ್ ಈಸ್ ರಜನೀಶ್ ಶಿವ ಪ್ಲಸ್ ಆಮೇಲೆ ವೇಳೆ ಅವ್ರ ಬಿಡಿ ತುಂಬಾ ಒಂದು ತುಂಬಾ ಸಂತೋಷ ಆಯ್ತು ನೀವು ಅದು ಮತ್ತೆ ಎ ಪಿ ಎಸ್ ಕಾಲೇಜು ನಾವಿಬ್ರು ಒಟ್ಟಿಗೆ ಹೋಗಿದ್ದು ಅಂತ ನೀವೀಗುಳಿಗೆ ಬಂದು ಇಟ್ಕೊಂಡು ಹೇಳಿ

ಹೇಳಿನ ಅನೌನ್ಸ್ ಮಾಡ್ಲಾ ಸರಿ ಸರ್ ಸ್ವಲ್ಪ ಇರಿ ಅವ್ರಿದ್ದಾರೆ ನವೀನ್ ಸಾಹೇಬರು ನಮ್ಮ ಇಡೀ ಇದ್ರಲ್ಲಿ ಬಹಳ ಪೆಟ್ಟವ್ರು ಅವ್ರು ಹೆಂಗೆ ಅಂದ್ರೆ ಟೆಕ್ನಿಷಿಯನ್ ಅವರು ಆಕ್ಚುಲಿ ಹೇಳಿ ಹೆಸರಿ ಪ್ರೊಡ್ಯೂಸರ್ ಅಷ್ಟೇ ಅವರು ಅವ್ರು ಈ ಅಪ್ಗ್ರೇಡ್ ಆಗ್ತಿದ್ದಂಗೆ ನಮ್ಮ ಹತ್ರ ಬಂದು ಏನೋ ಮಾಡ್ತಾ ಇರ್ತೀನಿ ಎಲ್ಲ ಕೂತ್ಕೊಂಡು ಹಿಂಗೆ ಹಂಗೆ ಅಂತ ಬಂದ್ಬಿಟ್ಟು ಸರ್ ಈಗ ಹೊಸ ಟೆಕ್ನಾಲಜಿ ಬಂದಿದೆ ಏನದು ಅಂದ್ರೆ ಮತ್ತೆ ತೋರಿಸ್ತಾರೆ ಅದಕ್ಕೆ ನಾನು ಅವ್ರ ಮುಂದೆ ಹೇಳ್ತಾ ಇರೋದು ಫಸ್ಟ್ ಯಾವ್ದೋ ಟೆಕ್ನಾಲಜಿ ಇವಾಗ ಅನ್ರಿಯಲ್ ಸರ್ ಎಲ್ಲ ಫೋರ್ ಕೆಟ್ ನೀವು ನೋಡ್ಬಿಡ್ಬೋದು ಅಂತ ಮತ್ತೆ ಫೋರ್ ಕೆಟ್ ಕೂತ್ರೆ ಅದೊಂದು ದೊಡ್ಡ ವಿಶ್ವ ಇವರು ಸರ್ ಅನೌನ್ಸ್ ಮಾಡ್ಬೇಕು ಸರ್ ಅವರು ಸರ್ ಅನೌನ್ಸ್ ಮಾಡ್ಬೋಣ ಸರ್ ಇವರಿಬ್ರು ಕಾಂಬಿನೇಷನ್ ಎರಡು ವರ್ಷದಿಂದ ಇದ್ರಲ್ಲೇ ಓಡಾಡ್ತಾ ಇದೀನಿ ಬಟ್ ನಿಜವಾಗ್ಲೂ ಏನೇ ಹೇಳಿ

ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ